Hi friends, welcome back to my channel Diya creations. ನಾನಿವತ್ತು ನಿಮಗೆ ಒಂದು ಹೊಸ ಡಿಸೈನ್ನ ತೋರಿಸ್ಕೊಡ್ತೀನಿ. ಅದಕ್ಕೆ ನಾನು 10 ನಂಬರ್ ನೀಡಲ್ ತೊಗೊಂಡಿದ್ದೀನಿ. ಹಾಗೆ ಈ ಥರ ಸ್ಮಾಲ್ ಸೈಜ್ದು ಕಾಪರ್ ಬೀಡ್ ತೊಗೊಂಡಿದ್ದೀನಿ. saree ಫುಲ್ ಕಾಪರ್ ಜರಿ ಇದೆ, ಹಾಗಾಗಿ ಕಾಪರ್ ಬೀಡನ್ನ ತೊಗೊಂಡಿದ್ದೀನಿ. ಆರೆಳೆ ದಾರನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ saree ಫಸ್ಟು 2 ಟೈಮ್ ಲಾಕ್ ಮಾಡ್ಕೊಬಿಡೋಣ, ಆಗ ಬಿಚ್ಕೊಳೋ ಚಾನ್ಸಸ್ ಇರೋದಿಲ್ಲ. 2 ಟೈಮ್ ಲಾಕ್ ಮಾಡಿ ಈ ಥರ ಲಾಕ್ ಆದಮೇಲೆ, ಲಾಕ್ ಆದ ತಕ್ಷಣ 1 ಟೈಮ್ ದಾರ ಸುತ್ಕೊಳ್ತೀನಿ ಸೂಜಿ ಮೇಲೆ. ನೋಡಿ ಇಲ್ಲಿ 1 ಇಂಚಷ್ಟು ಗ್ಯಾಪಿಗೆ ನೀಡಲ್ ಹಾಕಿ ದಾರನ ಎಳ್ಕೊಳ್ತೀನಿ. ಇಲ್ಲಿ ನಾನು ಡಬಲ್ ಕ್ರೋಶನ ಮಾಡ್ತೀನಿ, ಎರಡರಲ್ಲೊಂದು ಎರಡರಲ್ಲೊಂದು. ನೋಡಿ ಈ ಥರ ಡಬಲ್ ಕ್ರೋಶನ ಮಾಡಿದೆ. ಈಗ ಒಂದು ನಾನು ಬೀಡನ್ನ ತಗೊಳ್ತೀನಿ. ಒಂದು ಬೀಡನ್ನ ಹಾಕಿ ಮತ್ತೆ 1 ಟೈಮ್ ದಾರ ಸುತ್ತಕೊಂಡು ಸೇಮ್ ಗ್ಯಾಪ್ಗೆ ನೋಡಿ ಏನು ಫಸ್ಟ್ ಒಂದು ಕಂಬ ಮಾಡಿದ್ವೋ ಅದೇ ಗ್ಯಾಪ್ಗೆ ನೀಡಲ್ ಹಾಕಿ ದಾರ ತಗೊಳ್ತಿದ್ದೀನಿ. ಎರಡರಲ್ಲೊಂದು ಎರಡರಲ್ಲೊಂದು ಇದೇ ಥರ ಮಾಡ್ಕೊಂಡು ಹೋಗೋಣ. ಒಂದೇ ಸಲ ನಿಮಗೆ ಎಷ್ಟು ಬೀಡ್ ತಗೊಳಕ್ಕಾಗುತ್ತೋ ಅಷ್ಟು ಬೀಡನ್ನ ಒಂದೇ ಸಲ ತಗೊಳ್ಳಿ. ಅಡ್ಜಸ್ಟ್ ಇಟ್ಕೊಂಡು ಮಾಡೋಕ್ಕೆ ಬರುತ್ತೆ ಅನ್ನೋರು ತಗೊಳ್ಳಿ, ಇಲ್ಲಾಂದರೆ ಒಂದೊಂದೇ ಬೀಡು ಒಂದೊಂದು ಸಲ ತಗೊಳ್ಳಿ ನೀಡಲಲ್ಲಿ. ಅಂದರೆ ಈ ಕಡೆ ಫುಲ್ ಒಂದು ಆರ್ಚ್ ಬರೋ ಥರ ಮಾಡ್ಕೋಬೇಕು ಅಷ್ಟೇ. ಇನ್ನೇನು ಡಬಲ್ ಕ್ರೋಶ ಮಾಡೋದು ಎಲ್ರಿಗೂ ಗೊತ್ತೇ ಇರುತ್ತೆ, ಗೊತ್ತಿಲ್ಲ ಅಂದರೆ ನೋಡ್ಕೊಳ್ಳಿ. ಫಸ್ಟು ಒಂದು ಬೀಡ್ ಹಾಕಿದ್ದೀನಿ, 1 ಟೈಮ್ ದಾರ ಸುತ್ಕೊಳ್ತೀನಿ ಸೂಜಿ ಮೇಲೆ. ಇಲ್ಲಿ ಗ್ಯಾಪಲ್ಲಿ ಹೋಗಿ ದಾರ ತಂದು, ಈಗ ಸೂಜಿ ಮೇಲೆ 3 ದಾರ ಇರುತ್ತೆ, 2 ದಾರ ಒಂದು ಸಲ ಒಂದು ಮಾಡೋದು, ಮತ್ತು ಇನ್ನೆರಡು ದಾರ ಒಂದು ಸಲ ಒಂದು ಮಾಡೋದು. ಇದು ಡಬಲ್ ಕ್ರೋಶ. ಈಗ ಮತ್ತೆ ಇನ್ನೊಂದು ಬೀಡನ್ನ ಹಾಕ್ಕೊಳ್ಳೋಣ, ಮತ್ತು ಡಬಲ್ ಕ್ರೋಶ. ಇಲ್ಲಿ 10 ಕಂಬ ಬೇಡ ಅಂದರೆ ಕಮ್ಮಿ ಕೂಡ ಹಾಕೋಬೋದು. ಇಲ್ಲಿ ರೌಂಡ್ಗೆ ಎಷ್ಟಾಗುತ್ತೆ ನೋಡೋಣ. ಒಂದು ಆರ್ಚ್ಗೆ ಜಾಸ್ತಿ ಸುಕ್ ಸುಕ್ ಬರೋ ಥರ ಮಾಡಬೇಡಿ, ಅದು ಎಷ್ಟು ಸಾಲುತ್ತೋ ಅಷ್ಟೇ ಹಾಕಿ.
ಇದು ಕೂಡ ತುಂಬ simple ಡಿಸೈನು. ನಿಮಗೆ ಬೇಗ ಹಾಕಬೇಕು, ಸಿಂಪಲಾಗಿರಬೇಕು ಅನ್ನೋರಿಗೆ ಇದನ್ನು ಟ್ರೈ ಮಾಡ್ಬೋದು. ತುಂಬ ರೈಟ್ ಕೂಡ ಇದು ಜಾಸ್ತಿ ಇರೋದಿಲ್ಲ. ಇದೇನಿದ್ರು 300 350 ಅಷ್ಟೇ ಚಾರ್ಜ್ ಆಗೋದು. ನೀವು ಇನ್ನೂ ಬೇಕಿದ್ದರೆ ನಿಮ್ಮ ಕಡೆ ಜಾಸ್ತಿ ತೊಗೊಳೋರು ಜಾಸ್ತಿ ಕೊಡೋರಾದರೆ ಇನ್ನೂ ಜಾಸ್ತಿ ನೀವು ತೊಗೋಬೋದು. ನೋಡಿ, ಇಷ್ಟ ಆಯಿತು. ಈಗ ಇಲ್ಲಿ ನಾನು ಲಾಕ್ ಮಾಡ್ತೀನಿ. ಅಲ್ಲಿ ಎಷ್ಟು ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡೋಣ. ಲಾಕ್ ಮಾಡಿಬಿಟ್ಟು ಇಲ್ಲಿ ನೋಡಿ, ಈಗ ಈ 8 ಕಂಬಗಳಾಗಿದೆ, 7 ಬೀಟ್ಗಳನ್ನ ಹಾಕಿದ್ದೀನಿ. ಈಗ ಇಲ್ಲಿ ಒಂದು ಸಿಂಗಲ್ ಕ್ರೋಶ ಆಗಿದೆ ಅಲ್ವಾ. ಈಗ ಇಲ್ಲಿಂದ 1 2 3 4 5 5 ಚೈನ್ ಹಾಕಿದ್ದೀನಿ. 5 ಚೈನ್ ಹಾಕಿರೋದನ್ನ ಈಗ ಇಟ್ಕೊಳ್ಳಿ. ಇಲ್ಲಿಂದ 1 2 3 3 ಚೈನ್ನ ಹಾಕ್ತಿದ್ದೀನಿ. ಮತ್ತೆ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಈ 3 ಚೈನ್ ಫಸ್ಟು 3 ಚೈನ್ ಬಿಟ್ಟು ಅದ್ರ ಕೆಳಗಡೆ ಇತ್ತಲ್ಲ ಆ 5ನೇ ಚೈನಿಗೆ ನೋಡಿ ಒಂದು ಸಲ ದಾರ ಸುತ್ತಕೊಂಡು ಎರಡರೊಂದು ಮಾಡಿದೆ. ಮತ್ತೆ ಇನ್ನೆರಡು ದಾರನ ಹಾಗೆ ಇಟ್ಕೊತೀನಿ. ಮತ್ತೆ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಅದೇನು ಫಸ್ಟ್ ಒಂದು 5ನೇ ಚೈನಿಗೆ ನೀಡಲ್ ಹಾಕಿ ದಾರ ತಂದಿಲ್ಲ, ಅಲ್ಲಿಗೆ ಮತ್ತೆ ನೀಡಲ್ ಹಾಕಿ ದಾರ ತಗೊಳ್ತೀನಿ. ಮತ್ತು ಈಗ 2 ದಾರನ ಬಿಡ್ತೀನಿ, ಇನ್ನೂ ಒಂದು ದಾರ ಹಾಗೆ ಇಟ್ಕೊತೀನಿ. ಮತ್ತು ಇನ್ನೂ ಒಂದು ಸಲ ಹಾಗೆ ಮಾಡೋಣ. ಡಬಲ್ ಕ್ರೋಶ ಮಾಡ್ತೀವಲ್ಲ ಅದೇ ಥರ, ಅದೇ 2 ದಾರ ಮಾತ್ರ ಬಿಡಬೇಕು. ಮತ್ತು ಇನ್ನೆರಡು ದಾರ ಹಾಗೆ ಇಟ್ಕೊಂಡು ಒಂದೇ ಸಲ ಈಗ ಬಿಡ್ತೀನಿ. ಈಗ ಮುಂದೆ ಒಂದು ಲಾಕ್ ಮಾಡ್ತೀನಿ, ಈ ಥರ ಬರುತ್ತೆ. ಈಗ ಮತ್ತೆ 1 2 3 3 ಚೈನ್ ಹಾಕ್ತೀನಿ. ಈಗ ಇದು ಗೊತ್ತಾಗಲಿಲ್ಲ ಅಂದರೆ ಮತ್ತೆ ನೋಡ್ಕೊಳ್ಳಿ, ಇಲ್ಲಿ 3 ಚೈನ್ ಹಾಕಿರ್ತೀವಿ, ಕೆಳಗಡೆ 5 ಚೈನ್ ಇರುತ್ತೆ. ಇಲ್ಲಿ ಒನ್ ಟೈಮ್ ದಾರ ಸುತ್ಕೊಂಡು ಇಲ್ಲಿ 5 ಚೈನ್ ಇರುತ್ತಲ್ಲ, 5ನೇ ಚೈನಿಗೆ ನಾನು ನೀಡಲ್ನ ಹಾಕಿ ದಾರಾನ ತಗೊಳ್ತೀನಿ. ಅಂದರೆ ಡಬಲ್ ಕ್ರೋಶ ಮಾಡೋದಕ್ಕೆ ನೀಡಲ್ ಮೇಲೆ ಒಂದು ಸಲ ದಾರ ಸುತ್ಕೊಂಡು ಎಳ್ಕೊಳ್ತೀವಲ್ಲ, ಆ ಥರ ದಾರ ಸುತ್ಕೊಂಡು ಆ ಹೋಲೊಳಗೆ ನೀಡಲ್ ಹಾಕಿ ದಾರನ ಎಳ್ಕೊಳ್ತೀನಿ. ಆದರೆ ಇಲ್ಲಿ 2 ದಾರನ ಬಿಡ್ತೀನಿ, ಇನ್ನೆರಡು ದಾರ ಹಾಗೆ ಇಟ್ಕೊಳ್ತೀನಿ. ಇಲ್ಲಿ 2 ಸಲ ಎರಡೆರಡು ದಾರ ಬಿಡ್ತೀವಲ್ಲ, ಅದ್ರ ಬದಲು ಒಂದು ಸಲ 2 ದಾರ ಬಿಟ್ಟು ಇನ್ನೊಂದು ಸಲ ಹಾಗೆ ಇಟ್ಕೊಳ್ತೀನಿ. ಮತ್ತೆ ಒಂದು ಟೈಮ್ ದಾರ ಸುತ್ಕೊಂಡು ಸೇಮ್ ಗ್ಯಾಪ್ಗೆ ನೀಡಲ್ ಹಾಕಿ ದಾರ ತಂದು 2 ದಾರನ ಬಿಡ್ತೀನಿ, ಇನ್ನೊಂದು ದಾರ ಹಾಗೆ ಇಟ್ಕೊಳ್ತೀನಿ. ಇನ್ನೂ ಒಂದು ಸಲ ಹಾಗೆ ಮಾಡೋಣ. ಇದೇ ಥರ 3 ಸಲ ಮಾಡಬೇಕು. 3 ಟೈಮ್ ಮಾಡಿ ಲಾಸ್ಟಿಗೆ 4 ದಾರ ಕೂಡ ಒಂದು ಮಾಡಿ ಲಾಕ್ ಮಾಡಬೇಕು. ಲಾಕ್ ಆದಮೇಲೆ ಇಲ್ಲಿ ಫಸ್ಟ್ ಲಾಕ್ ಇದೆಯಲ್ಲ, ಫಸ್ಟು 3 3 ಕಂಬ ಮಾಡಿದ್ವಲ್ಲ, ಅಲ್ಲಿಗೆ ಹೋಲ್ ಗ್ಯಾಪ್ ಕಾಣುತ್ತೆ, ಅಲ್ಲಿಗೆ ಲಾಕ್ ಮಾಡಿಬಿಡೋಣ.
ನೋಡಿ, ಈ ಥರ ಒಂಥರ ಚಿಕ್ಕ ಮಗ್ಗು ಫ್ಲವರ್ ಥರ ಬರುತ್ತೆ. ಈಗ ಇಲ್ಲಿಂದ 1 2 3 4 5 5 ಚೈನ್ ಹಾಕಿ ಅದೆಲ್ಲಿ ಬರುತ್ತೋ ಅಲ್ಲಿಗೆ ಕರೆಕ್ಟಾಗಿ ಲಾಕ್ ಮಾಡೋಣ. ಈ ಥರ ಪುಟ್ಟದಾಗಿ ಮಗ್ಗು ಥರ ಬರುತ್ತೆ, ಚೆನ್ನಾಗಿ ಕಾಣುತ್ತೆ. ಇಷ್ಟ ಆದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಇದಕ್ಕೆ ಮುಂದೆ ಇಲ್ಲಿಗೊಂದು ಕುಚ್ಚು ಬರೋ ಥರ ಮಾಡ್ಕೋಬೋದು. ಅದೇನು ಎಲ್ಲರೂ ಮಾಮೂಲಿ ಹಳೆ ಡಿಸೈನೇ ಅಲ್ವಾ ಅಂತ ಇದೊಂಥರ ಹೊಸ್ದಾಗಿ ಟ್ರೈ ಮಾಡಿರೋದು. ಹೇಗಿದೆ ಅಂತ ಹೇಳಿ. ಪುಟ್ಟದಾಗಿ ಚೆನ್ನಾಗಿದೆ ಫ್ಲವರ್ ಥರ. ಹೀಗೆ ಮತ್ತೆ ಇಲ್ಲಿಂದ ನೆಕ್ಸ್ಟು ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಸೇಮ್ 1 ಇಂಚ್ ಗ್ಯಾಪ್ಗೆ ನೀಡಲ್ ಹಾಕಿ ದಾರಾನ ಎಳ್ಕೊಳ್ತೀನಿ. ಡಬಲ್ ಕ್ರೋಶನ ಮಾಡ್ತೀನಿ. ಇಲ್ಲಿ ಡಬಲ್ ಕ್ರೋಶ ಮಾಡಿ ಇಲ್ಲಿ ನಾವು ಬೀಡನ್ನ ಹಾಕಿ ಡಬಲ್ ಕ್ರೋಶನ ಮಾಡಿದ್ದೀವಿ. ಇಲ್ಲಿ ಖಾಲಿ ಡಬಲ್ ಕ್ರೋಶಗಳನ್ನ ಮಾಡ್ಕೊಳ್ಳೋಣ. ಇಲ್ಲಿ 4 ಡಬಲ್ ಕ್ರೋಶಗಳನ್ನ ಹಾಕಿದ್ದೀನಿ. 4 ಆದಮೇಲೆ 1 2 3 3 ಚೈನ್ ಹಾಕ್ತೀನಿ. ಮತ್ತೆ ಒನ್ ಟೈಮ್ ದಾರ ಸುತ್ತಕೊಂಡು ಅದೇ ಸೇಮ್ ಗ್ಯಾಪ್ಗೆ ಮತ್ತೆ 4 ಡಬಲ್ ಕ್ರೋಶಗಳನ್ನ ಮಾಡ್ತೀನಿ. ಇಲ್ಲಿ ಇದು ಯಾಕೆ ಗೊತ್ತಾ 3 ಚೈನ್ ಬಿಟ್ಟಿದ್ದು, ಅಲ್ಲಿ ಕುಚ್ಚು ಬರುತ್ತೆ, ಅದಕ್ಕೋಸ್ಕರ. ನೀವು ಬೇಕು ಅಂದರೆ ಪಕ್ಕದಲ್ಲಿ ಕುಚ್ಚು ಬರೋ ಥರ ಮಾಡ್ಕೋಬೋದು. ನಾನು ಇಲ್ಲಿ ಆರ್ಚಲ್ಲೇ ಕುಚ್ಚು ಬರೋ ಥರ ಹಾಕಿದ್ದೀನಿ. ಈ ಥರ ಇಷ್ಟ ಇದ್ದರೆ ಈ ಥರ ಹಾಕ್ಕೊಳ್ಳಿ, ಆ ಥರ ಇಷ್ಟ ಇದ್ದರೆ ಆ ಥರ ಹಾಕ್ಕೊಳ್ಳಿ. ಇಲ್ಲಿ ಬೀಡ್ ಬರುತ್ತೆ, ಇಲ್ಲಿ ಒಂದು ಡಿಫ್ರೆಂಟ್ ಆಗಿರೋ ಡಿಸೈನ್, ಇಲ್ಲಿ ಆರ್ಚಿಗೆ ಕುಚ್ಚು ಬರುತ್ತೆ. ಸ್ವಲ್ಪ ಚೆನ್ನಾಗಿ ಡಿಫ್ರೆಂಟಾಗಿ ಕಾಣುತ್ತೆ ಅಂತ ಟ್ರೈ ಮಾಡಿದ್ದೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ. ಇಷ್ಟ ಆದರೆ, ಇಷ್ಟ ಆಗಿಲ್ಲ ಅಂದರೂ ಕೂಡ ಕಾಮೆಂಟ್ ಮಾಡಿ ಹೇಗಿದೆ ಅಂತ ಗೊತ್ತಾಗುತ್ತೆ. ಇನ್ನೊಂದು ಸಲ ಯಾವ ಥರ ಇಷ್ಟ ಆಗುತ್ತೆ ನಿಮಗೆ, ಯಾವ ಥರ ನಾನು ಡಿಸೈನ್ ಹಾಕ್ಬೋದು ಅಂತ ನನಗೆ ಐಡಿಯಾ ಸಿಗುತ್ತೆ. ಈ ಥರ ಮಾಡಿದ್ದೀನಿ. ಮತ್ತು ಈಗ ಇಲ್ಲಿಂದ ಇದೇ ಥರ ಸೇಮ್ ಮಾಡ್ಕೊಳ್ಳೋಣ. ಇನ್ನೊಂದು 1 2 3 4 5, ಇಲ್ಲಿ 5 ಚೈನ್ ಹಾಕ್ತೀವಾ, 5 ಚೈನ್ ಎಕ್ಸ್ಟ್ರಾ ಹಾಗೆ ಇಟ್ಕೊಳ್ಳೋಣ. ಈಗ ಇಲ್ಲಿ 1 2 3 ಮತ್ತು 3 ಚೈನ್ ಹಾಕಿದ್ದೀನಿ. ಈಗ ಇಲ್ಲಿ ಒನ್ ಟೈಮ್ ದಾರ ಸುತ್ಕೊಳ್ತೀನಿ. ಇಲ್ಲಿ ಐದನೇದು 3 ಚೈನ್ ಇತ್ತು, ಐದನೇ ಚೈನ್ ಇತ್ತಲ್ಲ, ಅಲ್ಲಿಗೆ ನಾನು ನೀಡಲ್ನ ಹಾಕಿ ದಾರನ ಎಳ್ಕೊಳ್ತೀನಿ. ಗೊತ್ತಾಯ್ತಲ್ವ? ಈಗ 2 ದಾರ ಬಿಡ್ತೀನಿ, ಇನ್ನೆರಡು ದಾರ ಹಾಗೆ ಇಟ್ಕೊಳ್ತೀನಿ. ಮತ್ತೆ ಒಂದು ಟೈಮ್ ದಾರ ಸುತ್ಕೊಂಡು ಸೇಮ್ ಗ್ಯಾಪ್ಗೆ ನೀಡಲ್ನ ಹಾಕಿ 2 ದಾರನ ಎಳ್ಕೊಂಡು 2 ದಾರ ಬಿಡ್ತೀನಿ, ಇನ್ನೊಂದು ದಾರ ಹಾಗೆ ಇಟ್ಕೊಳ್ತೀನಿ. ಇದೇ ಥರ ಮಾಡೋಣ. ಇದೇ ಥರ 3 ಸಲ ಮಾಡ್ಕೋಬೇಕು.
ಈಗ ಎಲ್ಲ ದಾರನೂ ಕೂಡ ಒಂದೇ ಸಲ ಲಾಕ್ ಮಾಡೋಣ. ಮತ್ತು ಇಲ್ಲಿ 3 ಚೈನ್, ಮತ್ತು ಒನ್ ಟೈಮ್ ದಾರ ಸುತ್ಕೊಂಡು ಇಲ್ಲಿ ಮೇಲ್ಗಡೆ ಕಾಣ್ತಿರೋ ಗ್ಯಾಪ್ಗೆ ನೀಡಲ್ ಹಾಕಿ ದಾರ ಎಳ್ಕೊಂಡು 2 ದಾರ ಬಿಟ್ಟು ಮತ್ತೆ ಇನ್ನೆರಡು ದಾರ ಹಾಗೆ ಇಟ್ಕೊಂಡು ಮತ್ತೆ ಇನ್ನೆರಡು ಸಲ ಹಾಗೆ ಮಾಡ್ಕೊಳ್ಳಿ. 2 ದಾರ ಬಿಡಬೇಕು, ಇನ್ನು ಉಳಿದಿದ್ದೊಂದು ದಾರ ಹಾಗೆ ಇಟ್ಕೋಬೇಕು. ಲಾಸ್ಟಿಗೆ ಎಲ್ಲ ದಾರನೂ ಒಂದು ಮಾಡಬೇಕು. ಈಗ ಇಲ್ಲಿ ಫಸ್ಟ್ ಹೋಲ್ ಗ್ಯಾಪ್ಗೆ ನೀಡಲ್ ಹಾಕಿ ಡಿಸೈನ್ ಮಾಡಿದ್ವಲ್ಲ, ಅಲ್ಲಿಗೆ ಎರಡನ್ನೂ ಸೇರಿ ಲಾಕ್ ಮಾಡೋಣ. ಲಾಕ್ ಮಾಡಿ ಇಲ್ಲಿ ಮತ್ತೆ 5 ಚೈನ್ ಹಾಕೋಣ. 5 ಚೈನ್ ಹಾಕಿ ಈಗ ಇದನ್ನ ಕೂಡ ಅದೆಲ್ಲಿ ಬರುತ್ತೋ ಅಲ್ಲಿ ಕರೆಕ್ಟಾಗಿ ಲಾಕ್ ಮಾಡೋಣ. ಮತ್ತು ಇಲ್ಲಿಂದ ಸೇಮ್ ಅರ್ಧ ಇಂಚಿಗೆ, ಸಾರಿ 1 ಇಂಚಿಗೆ ನೀಡಲ್ನ ಹಾಕಿ ಎರಡರಲ್ಲೊಂದು ಎರಡರಲ್ಲೊಂದು ಡಬಲ್ ಕ್ರೋಶ. ಡಬಲ್ ಕ್ರೋಶ ಆದಮೇಲೆ ಇಲ್ಲಿ ಈ ಕಂಬಕ್ಕೆ ಬೀಡನ್ನ ಹಾಕ್ಕೊಳ್ಳೋಣ. ಈಗ ಇಲ್ಲಿಂದ ಬೀಡ್ ಹಾಕೋಣ. ಇದನ್ನು ಈ ಥರ ಮುಂದಕ್ಕೆ ಮಾಡ್ಕೋಬೋದು. ಈ ಬ್ಯಾಕ್ ಸೈಡ್ ಇರುತ್ತೆ, ಇದನ್ನು ಮುಂದೆ ಮಾಡ್ಕೋಬೋದು. ಈ ಥರ ಹಾಗೆ ಇರಲಿ ಅಂದರೆ ಹಾಗೇ ಬಿಡ್ಬೋದು, ಇಲ್ಲ ಈ ಕಡೆ ಟರ್ನ್ ಮಾಡ್ಕೊಳ್ತೀವಿ ಅಂದರೆ ಮಧ್ಯೆ ಆ ಥರ ಮಾಡ್ಕೋಬೋದು. ನೋಡಿ, ಇಲ್ಲಿ ಮಧ್ಯದಲ್ಲಿ ಒಂದು kuchu ಬರುತ್ತೆ, ಆ ಕಡೆ ಈ ಕಡೆ ಸೈಡ್ ಬೀಡ್ ಬರುತ್ತೆ. ಚೆನ್ನಾಗಿದೆ ಅನಿಸುತ್ತೆ ನನಗೇನು. ಫುಲ್ ಟ್ರೈ ಮಾಡಿ ಹಾಕಿ ನೋಡೋಣ ಯಾವ ಥರ ಬರುತ್ತೆ ಅಂತ. ಇದನ್ನು ಈಗ ಸೇಮ್ ಇದೇ ಥರ ಫಿನಿಶ್ ಮಾಡ್ಕೊಳ್ಳಿ. ಲಾಸ್ಟಿಗೆ ಯಾವ ಥರ ಕಾಣುತ್ತೆ ಅಂತ ನೋಡೋಣ. ಇದನ್ನ ಈಗ ಕಂಪ್ಲೀಟ್ ಮಾಡೋಣ ಬನ್ನಿ.
ಇದೀಗ ಫುಲ್ ಫಿನಿಶ್ ಆಗಿದೆ ನೋಡಿ, ಯಾವ ಥರ ಕಾಣಿಸ್ತಿದೆ ಅಂತ. ಫುಲ್ ಇದು ಕುಚ್ಚೆಲ್ಲ ಕಟ್ಟಿ ಫುಲ್ ಆಗಿದೆ. ಇದರಲ್ಲಿ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಕಾಣಿಸ್ತಿದೆ. ಡಿಫ್ರೆಂಟ್ ಡಿಸೈನ್ ಇದು. ನೀವು ಕೂಡ ಟ್ರೈ ಮಾಡಿ. Okay guys, thank you, bye.